ಮರಳಿ ಮಾತೃ ಧರ್ಮಕ್ಕೆ ಮತ್ತು ಹಿಂದುಳಿದವರ ವರ್ಗದವರ ಆ ಕೇರಿಗೆ ಹೋಗುವ ಒಂದು ದೊಡ್ಡ ಯಾತ್ರೆಯನ್ನು ಪೇಜಾವರ ಶ್ರೀಗಳು ಮಾಡಿದರು. ಸಮಾಜದಲ್ಲಿ ಯಾರನ್ನ ಅಸ್ಪೃಶ್ಯರು ಅಂತ ಒಂದು ವಾಡಿಕೆಯಾಗಿ ಹೇಳುತ್ತಿದ್ದ ಅವರ ಮನೆಗಳಿಗೆ ಹೋಗುವಂತಹದ್ದು, ಅದರಲ್ಲಿ ಪೂಜ್ಯರದ್ದು ದೊಡ್ಡ ಸಹಕಾರ ಇತ್ತು. ಸಾವಿರದ ಒಂಬೈನೂರ ಎಂಬತ್ತ ಎರಡು ಎಂಬತ್ಮೂರು ಉಜಿರೆಯಲ್ಲಿ ದ್ವಿತೀಯ ಪ್ರಾಂತೀಯ ಸಮ್ಮೇಳನ ಆಯಿತು. ಸ್ವರ್ಗೀಯ ಅಜಿತ್ ಕುಮಾರ್ ಅದರ ನೇತೃತ್ವ ವಹಿಸಿದರು ಸಂಘದ ಕಡೆಯಿಂದ. ಮೂರು ದಿವಸದ ಈ ಒಂದು ಐತಿಹಾಸಿಕವಾದಂತಹ ಏನು ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಆದಂತಹ ದ್ವಿತೀಯ ಪ್ರಾಂತೀಯ ಸಮ್ಮೇಳನ ಇಡೀ ಆತಿಥ್ಯದ ಭಾಗವನ್ನು ಶ್ರೀ ಕ್ಷೇತ್ರದನ್ನು ವಹಿಸಿಕೊಂಡಿತ್ತು. ಮಾನ್ಯ ಹರ್ಷೇಂದ್ರ ಕುಮಾರ್ ಅದರ ನೇತೃತ್ವ ವಹಿಸಿದರು ಪರಮಪೂಜ್ಯ ಹೆಗಡೆಯವರ ಮಾರ್ಗದರ್ಶನದಲ್ಲಿ. ಇದು ಅಭೂತಪೂರ್ವವಾಗುವಲ್ಲಿ ಅನೇಕ ಸಂಘದ ಹಿರಿಯ ಪೂರ್ಣಾವಧಿ ಕಾರ್ಯಕರ್ತರು, ಹಿರಿಯ ಹೊಣೆಗಾರಿಕೆ ಉಳ್ಳಂತಹ ಹಿರಿಯರು, ಸರ್ ಸರಸಂಘ ಚಾಲಕರಾದಿಯಾಗಿ ವಿಶ್ವ ಹಿಂದೂ ಪರಿಷತ್ತಿನ ನೇತಾರರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಲ್ಲ ಜೊತೆ ಸೇರಿಕೊಂಡಾದಂತಹ ಬಹಳ ದೊಡ್ಡ ಕೆಲಸ.